ಹಾಗೂ ಶಂಭು ಸಾಗರಿ ಅವರು, ಬಸವಗೌಡದ ಎಲ್ಲ ದಳದವರು ಹಾಗೆ
ಬಸರಕೋಡ ಕಣದಂದ್ರಿ ಫೈನಲ್ ಪಂದ್ಯ ಐತಿ ನೋಡ್ರಿ. ಗೌಡ್ರ ಗುಮ್ಮೋ ಹುಲಿ ವರ್ಸಸ್ ಶೇಗುಣಸಿ ಹುಲಿ ರೀ. ಎಲ್ಲರೂ ವಿಡಿಯೋ ಎಂಜಾಯ್ ಮಾಡ್ರಿ. ಎರಡು ಟ್ರ್ಯಾಕ್ಟರ್ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಆಟ ಆಡವ್ರಿ.
ಎಲ್ಲರೂ ಹೊರ ಸರಿದು ಬಿಡ್ರಿ ದಯಮಾಡಿ. ಆರಕ್ಷಕರು ಇಷ್ಟೊತ್ತನ ನಮಗ್ ಸಹಕಾರ ಕೊಟ್ಟಿರಿ. ಇನ್ನೊಂದು 10 ನಿಮಿಷದ ಫೈನಲ್. ನಿಮ್ಮ ಸಹಕಾರ ನಮಗೆ ಬಹಳ ಅವಶ್ಯಕತೆ ಅದ. ಆರಕ್ಷಕರು, ಸಿಬ್ಬಂದಿ ವರ್ಗ ಇಲ್ಲಿವರೆಗೆ ನಮಗ ಬಹಳ ಸಹಕಾರ ನೀಡಿರಿ. ಇನ್ನೇನು 10 ನಿಮಿಷ ಉಳ್ದಾವ, ಬರೀ 10 ನಿಮಿಷ. ಕೊನೆ ಹಂತಕ್ಕೆ ಬಂದು ತಲುಪಿವಿ ನಾವು. ಆ ಕೊನೆ ಹಂತವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ಬಿಟ್ರ. ಎಲ್ಲರೂ ಬ್ಯಾರಿಕೇಡ್ ಹಚ್ಚಿ ನಿಂತವ್ರು ಸ್ವಲ್ಪ ಸರ್ ನಿಂತು ಬಿಡ್ರಿ ದಯಮಾಡಿ. ಶರಣ ಮಾಲಕರ ಚಾಲು ಮಾಡಬೇಡ್ರಿ, ಒಂದ್ 5 ನಿಮಿಷ ತಡ್ರಿ. ತಡ್ರಿ, ತಡ್ರಿ, ಚಾಲು ಮಾಡಬೇಡ್ರಿ ಮಾಲಕರ, ಮುತ್ತೋಣ. 5 ನಿಮಿಷ ತಡ್ರಿ ಅಂತ. ಚಾಲು ಮಾಡಬೇಡ್ರಿ. ಮಾಲಕ. ಹಾ, ಮುತ್ತೋಣ. ಹಾ, ಚಾಲು.
1 2 3 start. ರಾಜೋಣ ಸರಿ, ಒಟ್ಟ ಸರಿಯಾಗಿ ಹೋಗ್ಬೇಡ್ರಿ. ದಯಮಾಡಿ ಹೇಳ್ತೀನಿ, ಒಟ್ಟ ಯಾರು ಗಾಡಿ ಸರಿ ಬರಕ್ ಹೋಗ್ಬೇಡ್ರಿ. ಎಲ್ಲ ಯಶಸ್ವಿಯಾಗಿ ಹೋಗೋದ.
ಹಂಗಾಗಿ ಕ್ಲಿಯರ್ ಆಗ್ತಾರಲ್ಲ ಇವರು.
ಶೇಗುಣಸಿ ದಾದಾ ಮತ್ತು ಗೌಡ್ರ ಗುಮ್ಮು ಗೋಳಿ ನಡುವ ಫೈನಲ್ ರೋಚಕ ಹಣಾಹಣಿ ನಡೆದದ. ನಾ ಬಲ ನಾ ಬಲ ಅಂತ ಕಾದು ನೋಡೋಣ, ಇದ್ರೊಳಗೆ ಯಾರ ಬಲ ಹಾಕ್ತಾರ, ಯಾರು HF deluxe bike ತಗೊಂಡ್ ಹೋಗ್ತಾರ ಅಂತ. ಬರ್ರಿ ಅಣ್ಣ, ಸರ್ರಿ ಸರ್ರಿ, ಹೋಗ್ಬೇಡ್ರಿ, ಹಿಂದೆ ಹೋಗ್ತೀರಿ ಸುಮ್ ಸುಮ್ಮನೆ. ಮೊದಲ ರೌಂಡ್ ನಲ್ಲಿ ಗೌಡ್ರು ಗುಮ್ಮೋಗೋಳಿ ತಮ್ಮ ವಿಜಯದ ಪತಾಕೆಯನ್ನು ಹಾರಿಸ್ಯಾರ. ನೋಡಮ್ಮ, ಸೆಕೆಂಡ್ ರೌಂಡ್ ಯಾರು ಗೆಲ್ತಾರಂತ. ಸೈಡ್ ಸರಿ ಅಣ್ಣ, ಗಾಡಿ ಹೊಳಸ್ತಾರ ಅವರು, ಸೈಡ್ ಸರಿ ನೀವು. ಎಷ್ಟೋ ತನ ಸಹಕರಿಸಿರಿ, ಇನ್ನ ಒಂದ್ 10 ನಿಮಿಷ ಇದೇ ಸಹಕಾರ ಕೊಟ್ರ ಫೈನಲ್ ಪಂದ್ಯ ಹಾಗೂ ಟ್ರ್ಯಾಕ್ಟರ್ ಹಿಂಬದಿ ಸ್ಪರ್ಧೆ ಕೊನೆ ಹಂತಕ್ಕೆ ಬಂದಾಗ. ಇನ್ನೇನು ಬಹಳ ಬಹಳ ಟೈಮ್ ಹೋಗಿಲ್ಲ, 10 ನಿಮಿಷ ಕಾಲಾವಕಾಶ, 10 ನಿಮಿಷ ಒಳಗ.
ಫೈನಲ್ ಪಂದ್ಯವನ್ನು ಗೆದ್ದು ಗೌಡ್ರ ಗೂಳಿ ಆಗುತ್ತೋ ಅಥವಾ ಶೇಗುಣಸಿ ದಾವೆ ಆಗುತ್ತಾನ ನೋಡೋಣ. ಫಸ್ಟ್ ಪ್ರೈಸ್ ಯಾರಿಗೆ ಹೋಗುತ್ತಾ, ಸೆಕೆಂಡ್ ಪ್ರೈಸ್ ಎಲೆಕ್ಟ್ರಿಕಲ್ ಬೈಕ್ ಅದ, ಅದು ಯಾರಿಗೆ ಹೋಗುತ್ತಾ? ಇನ್ನೇನು ಬಹಳ ತಡ ಉಳಿದಿಲ್ಲ. ಎಲ್ಲ ನಮ್ಮ ಊರಿನ ಹಿರಿಯರು, ಯುವಕರು, ರೈತರು, ಬೇಲೂರಿನಿಂದ ಬಂದಂತ ಟ್ರ್ಯಾಕ್ಟರ್ ಪ್ರೇಮಿಗಳು ಅತಿ ಕಾತುರದಿಂದ ಕೂತಾರ. ಶರಣ ಮಾಲಕರ, 5 ನಿಮಿಷ ನಿಲ್ಲ ನಿಂದ್ರ. ಶರಣ ಮಾಲಕರ, ರಾಜೋಣ, ಹಾ, ಚಲೋ. ಮುಂದಿತ್ತವ್ರಿಗೆ ಗೌಡ್ರು ಗೂಳಿ ಟ್ರ್ಯಾಕ್ಟರ್ ಬ್ರೇಕ್ ಇಲ್ಲ ಅಂತ ಸ್ವಲ್ಪ ಜೋರ್ ಸಮೇತ ಬಿಡ್ರಿ. ಹಾ. ಓ, ಓ, ಓ. ಅವಸರ ಮಾಡಬಾರ್ದು, ಅವಸರ ಮಾಡಬಾರ್ದು. ನಿಧಾನವೇ ಪ್ರಧಾನ. ಕಾದು ನೋಡೋಣ. ಅವಸರ ಮಾಡಬೇಡ, ಅವಸರ. ಕೊನೆ ಹಂತಕ್ಕೆ ಬಂದು ತಲುಪಿ ಯಾಕೆ ಅವಸರ ಮಾಡ್ತಿ? ಏ, ಸೈಡ್ ಸರ್ರಿ, ಎಡಕ ಬಲಕ ನಿಂತವ್ರು ಸೈಡ್ ಸರ್ರಿ. ಸರಿ ಅಣ್ಣ, ಮುಂದ್ ಸರ್ರಿ. ಚಲೋ ಆಯ್ತು. ಹಾ. ಸರಿ, ಸರಿ. ಗೌಡ್ರ ಗೂಳಿ ಬ್ರೇಕ್ ಇಲ್ಲ, ಮುಂದೆ ಅಶೋಕ್ ಗೌಡ್ರ. ಸರಿ, ಯಾರ ಮೇಲೆ ಬಂದ್ರೆ ಏನ್ ಮಾಡ್ತೀರಿ?
ಏ ಸರ್, ಅಣ್ಣ, ಮುಂದೆ ಬ್ರೇಕ್ ಇಲ್ಲ ಟ್ರ್ಯಾಕ್ಟರ್ಗ. ಗೌಡ್ರ ಗೋಳಿಗೆ ಬ್ರೇಕ್ ಇಲ್ಲ ಅಂತ. ಮುಂದೆ ಮಾಡ್ರಿ, ಸರಿ ಸರಿ. ಅಂತಿಮವಾದ ಪಂದ್ಯ ಇನ್ನೇನು ಕೆಲವೇ ಹಂತಕ್ಕೆ ತಲುಪದ. ಕಾದು ನೋಡೋಣ, ಗೆಲುವು ಯಾರ ಮುಡಿ ಹೋಗ್ತದ, ಫಸ್ಟ್ ಸೆಕೆಂಡ್ ಯಾರು ಆಗ್ತಾರಂತ. ಕಾದು ನೋಡೋಣ ಏನಾಗುತ್ತ ಅಂತ. ಸಾರಿ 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 ಸಾರಿ, ಮುಂದಿದ್ದ ಸಾರಿ.
ಗಾಡಿ ಗಾಡಿ ಗಾಡಿ.
ಗೌಡ್ರ ಗೋಳಿ ಬಸಕೋಡದ ಕಣವನ್ನು ಗೆದ್ದು ವಿಜಯ. ಆದ ಕಾರಣ ಎಲ್ಲಾ ಟ್ರ್ಯಾಕ್ಟರ್ ಮಾಲೀಕರು ಗೆದ್ದಂತ ಪ್ರಪ್ರಥಮ ಬಹುಮಾನವನ್ನು ಪಡೆದುಕೊಂಡಂತ ಟ್ರ್ಯಾಕ್ಟರ್ ಗೌಡ್ರ ಗುಮ್ಮಗೋಲಿ. ಹಾಗೆ ಎರಡನೇ ಬಹುಮಾನವನ್ನು ತೆಗೆದುಕೊಂಡು ಚಿನ್ನಿಗೌಡರು, ರವಿ ಸಾವ್ಕಾರು ಹಾಗೂ ಶಂಭು ಸಾಗರೆ ಅವರು, ರಾಜು ಮೇಟಿ ಅವರು, ಮುತ್ತಣ್ಣ ತೋಟದವರು. ಈ ಏನು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಬಸವಕೋಡದ ಎಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಟ್ರ್ಯಾಕ್ಟರ್ ಹಿಂಬದಿ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನು ಗಳಿಸಿದಂತ ಶೇಗುಣಸಿ ದಾದಾ, ಹಾಗೆ ತೃತೀಯ ಬಹುಮಾನ ಬೆಂಕಿ ಬಬಲಾದಿ.